Audio Jungle. Audio Jungle.
ಎಲ್ರಿಗೂ ನಮಸ್ಕಾರ. ಬನ್ನಿ, ಈ ದಿನ ಬೇಜಾರಿಂದ ದೂರ ಇರೋದು ಹೇಗೆ ಅಂತ ನೋಡೋಣ. ಬರೀ ಬೋರ್ ಕಣ್ರಿ ಎಂಬ ಮಾತನ್ನ ನೀವೆಷ್ಟು ಸಲ ಹೇಳಿಲ್ಲ, ಬೇರೆಯವರಿಂದ ಎಷ್ಟು ಸಲ ಕೇಳಿಲ್ಲ. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಸಾಮಾನ್ಯವಾಗಿ ಈ ಥರ ಪದಗಳನ್ನ ಬಳಸ್ತಾನೇ ಇರ್ತಾರೆ. ಈ ಮಾತನ್ನ ಹೇಳೋರು ಯಾರು ಗೊತ್ತಾ? ಯಾವಾಗಲೂ ಬೇಜಾರಲ್ಲಿರೋರು. ಆ ವ್ಯಕ್ತಿಗೆ ಸಂತೋಷವಾಗಿರೋದಕ್ಕೆ ಕಾರಣಗಳೇ ಸಿಗಲ್ಲ. ಅಂಥವ್ರು ಮಾತ್ರ ಈ ಥರ ಬೇಜಾರು ಬೇಜಾರಂತ ಅಲ್ಲಿ ಇಲ್ಲಿ ನಿಂತು ಕೂತು ಕಾಲ ಕಳೆದ್ಬಿಡ್ತಾರೆ. ಅವ್ರು ಮಾತ್ರ ಅಷ್ಟೇ ಅಲ್ಲ, ಅವ್ರ ಜೊತೇಲಿರೋರ್ನು ಇದೇ ಮನಸ್ಥಿತಿಗೆ ತಂದು ಅನಾವಶ್ಯಕವಾಗಿ ಟೈಮ್ ವೇಸ್ಟ್ ಮಾಡೋಂಗೆ ಮಾಡಿಬಿಡ್ತಾರೆ ಕಣ್ರಿ. ಈ ಥರ ಯಾವಾಗಲೂ ಬೇಜಾರು ಬೇಜಾರಂತ ಇರೋರು ಮಾನಸಿಕ ಕಾಯಿಲೆಗೂ ಕಾರಣ ಆಗ್ಬಿಡುತ್ತೆ ಈ ಬೇಜಾರು ಅನ್ನೋದು, ಅಲ್ವಾ? ನಾವು ಯಾವಾಗಲೂ ಆರೋಗ್ಯವಾಗಿರಬೇಕು, ಉಲ್ಲಾಸವಾಗಿರಬೇಕು, ಚೈತನ್ಯವಾಗಿರಬೇಕು. ಆಗ ಜೀವನವೂ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರ್ತೀವಿ. ಈ ಥರ ನಾವು ಚೈತನ್ಯವಾಗಿ ಉಲ್ಲಾಸವಾಗಿ ಇದ್ದು ಈ ಬೇಜಾರನ್ನ ಹೇಗೆ ಹೊರಗೆ ಕಳಿಸೋದು ಅನ್ನೋದನ್ನ ನೋಡೋಣ. ಅದಕ್ಕೊಂದಷ್ಟು ಸರಳ ಪರಿಹಾರಗಳನ್ನ ಹೇಳ್ತೀನಿ ನೋಡಿ. ಈ ಥರ ಬೇಜಾರು ಮನಸ್ಥಿತಿಲಿದ್ದಾಗ ನಾವೇನು ಮಾಡೋಣ, ನಮಗಿಷ್ಟವಾಗಿರೋಂಥ ಸಂಗೀತನ ಕೇಳೋಣ. ಎಷ್ಟೊಂದು ಹಳೆ ಹಾಡುಗಳೆಲ್ಲ ಇದೆ, ಎಷ್ಟು ಒಳ್ಳೊಳ್ಳೆ ಹಾಡುಗಳಿದೆ ಅಲ್ವಾ, ಅದೆಲ್ಲ ಕೇಳೋಣ. ಕೇಳಿದಾಗ ನಮ್ಮ ಮನಸ್ಸು ಬದಲಾವಣೆಗೆ ಬರುತ್ತೆ. ಹಾಗೆ ಮನೇಲಿರ್ತೀವಿ ಅಂತ ಯಾವುದ್ಯಾವುದೋ ಹಳೆ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡಿರಬಾರ್ದು. ಚೆನ್ನಾಗಿರೋ ಬಟ್ಟೆನೇ ಹಾಕ್ಕೊಳ್ಳೋಣ. ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡಾಗ ನಮ್ಮ ಮನಸ್ಸು ಉಲ್ಲಾಸವಾಗಿರುತ್ತೆ. ನೀವು ಒಂದ್ಸಲ ಹಾಕ್ಕೊಂಡು ಪ್ರಯತ್ನ ಮಾಡಿ ನೋಡಿ, ಆಯಿತಾ? ಹಾಗೆಯೇ ನಾವು ಇನ್ನೇನು ಮಾಡ್ಬೋದಪ್ಪ ಅಂತಂದರೆ, ಮನೇಲಿ ಎಷ್ಟೋ ಕೆಲಸಗಳೆಲ್ಲ ಪೆಂಡಿಂಗ್ ಬಿದ್ದೋಗ್ಬಿಟ್ಟಿರುತ್ತೆ. ಆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋದು. ಆ ಥರ ಯಾವುದು ಅಂದರೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಕೇಳಿ. ನಮ್ಮ ಮನೇಲಿರೋ ವಾರ್ಡ್ರೋಬ್ನ ತೆಗೆದು ನೋಡೋಣ. ತೆಗೆದು ನೋಡಿದ್ರೆ ಅಲ್ಲಿರೋ ಬಟ್ಟೆಗಳು, ವಸ್ತುಗಳೆಲ್ಲ ಅಸ್ತವ್ಯಸ್ತ ಆಗ್ಬಿಟ್ಟಿರುತ್ತೆ, ನೋಡೋಕ್ಕೂ ಕೆಟ್ಟದಾಗಿ ಕಾಣಿಸ್ತಿರುತ್ತೆ. ಆಗ ನಾವು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಎಲ್ಲಾದರೂ ಹೊರ್ಗಡೆ ಹೋಗ್ಬೇಕಾದ್ರೆ ಕೈಗೆ ಯಾವ ವಸ್ತು ಬೇಕೋ ಆ ವಸ್ತು ಸಿಗುತ್ತೆ. ಇಲ್ಲ ಅಂತಂದರೆ ನಾವೆಲ್ಲಾದರೂ ಹೊರ್ಗಡೆ ಹೋಗುವಾಗ ನಮಗೇನು ಬೇಕೋ ಅದು ಸರಿಯಾದ ಸಮಯಕ್ಕೆ ಸಿಗೋದೇ ಇಲ್ಲ ಕಣ್ರಿ. ಆಗ ಇನ್ನಷ್ಟು ಬೇಜಾರಾಗ್ಬಿಡುತ್ತೆ. ಅದ್ರ ಬದಲು ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ನಮಗೆ ಸರಿಯಾದ ಸಮಯಕ್ಕೆ ಸರಿಯಾದ ವಸ್ತುನೂ ಸಿಗುತ್ತೆ ಅಲ್ವಾ? ಹಾಗೆಯೇ ಪುಸ್ತಕ ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಪುಸ್ತಕ ಓದೋದು ತುಂಬ ಒಳ್ಳೆಯ ಅಭ್ಯಾಸ. ನಾವು ಪುಸ್ತಕ ಓದೋದ್ರಿಂದ ನಮ್ಮ ಜ್ಞಾನ ಅಭಿವೃದ್ಧಿ ಆಗುತ್ತೆ.
ನಾವು ಹೊಸ ಹೊಸ ವಿಷಯಗಳನ್ನ ತಿಳ್ಕೊಂಡಂಗಾಗುತ್ತೆ. ನಾವು ಚಿಕ್ಕ ವಯಸ್ಸಾಗಿದ್ದಾಗಿಂದನೂ ಪುಸ್ತಕ ಓದೋದನ್ನ ರೂಢಿಲಿ ಇಟ್ಕೋಬೇಕು. ಅಕಸ್ಮಾತ್ ಅದಿಲ್ಲ ಅಂತಂದರೆ ಇನ್ಮೇಲಾದರೂ ಅಟ್ಲೀಸ್ಟ್ ದಿನಕ್ಕೆ ಒಂದು ಅರ್ಧ ಗಂಟೆ ಏನಾದರೂ ಓದಿ, ನಿಮ್ಗೆ ಏನು ಸಿಗುತ್ತೋ ಅದನ್ನೇ ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆಮೇಲೆ ಹೊಸ್ದಾಗಿ ಏನಾದರೂ ಕಲಿಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈಗಿನ ದಿನ ಎಲ್ಲರ ಕೈಲೂ ಮೊಬೈಲ್ ಇರುತ್ತೆ, ಇಂಟರ್ನೆಟ್ ಇದ್ದೇ ಇರುತ್ತೆ. ಅದನ್ನ ಒಳ್ಳೆಯದಕ್ಕೂ ಉಪಯೋಗಿಸ್ಕೊಳ್ಳೋಣ. ಏನಾದರೂ ಹೊಸ ಹೊಸ ವಿಷಯಗಳನ್ನ ಕಲ್ತ್ಕೊಳ್ಳೋಣ. ಆಗಲೂ ಕೂಡ ನಮ್ಮ ಮನಸ್ಸು ಉಲ್ಲಾಸವಾಗಿರುತ್ತೆ. ಇನ್ನೂ ಏನು ಮಾಡ್ಬೋದು ಗೊತ್ತಾ? ನಮ್ಮ ಮನೆ ಸುತ್ತಮುತ್ತ ಒಂದಷ್ಟು ಹೂವಿನ ಗಿಡಗಳನ್ನ ಹಾಕ್ಕೊಳ್ಳೋಣ. ಹೇಗಿದ್ರೂ ಬೆಳಗ್ಗೆ ಟೈಮ್ ದೇವ್ರ ಪೂಜೆಗೆ ಹೂ ಬೇಕೇ ಬೇಕಲ್ವ? ಅದೇ ಸಣ್ಣ ಪುಟ್ಟ ಹೂವನ್ನ ನಾವೇ ಬೆಳ್ಕೊಂಡ್ರೆ ನಾವು ಬೆಳೆದಿದ್ದು ಅನ್ನೋ ಖುಷಿನೂ ಇರುತ್ತೆ. ಆಗ ದೇವ್ರಿಗೆ ಅರ್ಪಿಸ್ಬೋದು. ಅದ್ರ ಜೊತೆಗೆ ನಮಗೆ ದುಡ್ಡು ಕೂಡ ಉಳಿಯುತ್ತೆ ಅಲ್ಲ. ಇನ್ನೊಂದು ಏನು ಮಾಡ್ಬೋದು ಗೊತ್ತಾ? ನಾವು ಮನೇಲಿ ಜಾಗ ಇಲ್ಲ ಅಂತಂದರೂ ಪಾಟಲ್ಲಿ, ಇಲ್ಲ ಜಾಗ ಇರೋರು ನೆಲದಲ್ಲೇ ಹಾಕ್ಬೋದು. ಒಂದು ಸಣ್ಣ ಪುಟ್ಟದ್ದು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಪುದೀನ ಈ ಥರದನ್ನು ನಿಮ್ಮ ಮನೆಯಲ್ಲೇ ನೀವು ಬೆಳ್ಕೊಳ್ಳಿ. ಆಗ ನಾವು ಮನೆಯಲ್ಲೇ ಬೆಳೆದಿದ್ದು ಅಂತ ಖುಷಿನೂ ಇರುತ್ತೆ ಅಲ್ವಾ? ನಮ್ಮ ಅಕ್ಕಪಕ್ಕದಲ್ಲೆಲ್ಲ ನೋಡ್ತೀನಿ, ತರಕಾರಿ ಬೆಳೆಯೋರು ಕಣ್ರಿ, ಯಾವಾಗ ನೋಡಿದ್ರೂ ಔಷಧಿ ಹೊಡಿತಿರ್ತಾರೆ. ಅವ್ರ ಮನೆಗಳಲ್ಲೇ ಟೊಮೆಟೊ ಅನ್ನೆಲ್ಲ ಯೂಸೇ ಮಾಡಲ್ಲ. ಯಾಕೆ ಅಂತ ಕೇಳಿದ್ರೆ ತುಂಬ ಔಷಧಿ ಹೊಡಿತಾರೆ, ಅದಕ್ಕೆ ನಾವು ಯೂಸ್ ಮಾಡಲ್ಲ ಅಂತಾರೆ. ಔಷಧಿ ಹೊಡಿದೇ ಇದ್ದರೆ ಇಳುವರಿನೇ ಬರಲ್ಲ ಕಣ್ರಿ, ಅವ್ರಿಗೆ ಲಾಸ್ ಆಗುತ್ತೆ. ಹಾಗಾಗಿ ಅವರು ಔಷಧಿ ಹೊಡಿತಾರೆ. ಆಗ ನಾವೇನು ಮಾಡ್ಬೋದು, ಈ ಥರ ಸಣ್ಣ ಪುಟ್ಟ ನಮ್ಮನೇಲೇ ಹಾಕ್ಕೊಂಡ್ರೆ ನಾವೇ ಬೆಳೆದಿದ್ದು ಅನ್ನೋ ಖುಷಿನೂ ಇರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ ಅಲ್ವಾ? ಈ ಥರದ್ದೆಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾನೆ ಇರಿ. ಇದಿಷ್ಟೇ ಅಲ್ಲ, ಬೇಕಾದಷ್ಟು ಕೆಲಸಗಳನ್ನ ಮಾಡ್ಬೋದು. ಈ ಥರ ಒಂದೊಂದೇ ಅಭ್ಯಾಸಗಳನ್ನ, ಒಳ್ಳೆಯ ಅಭ್ಯಾಸಗಳನ್ನ ಬೆಳೆಸ್ಕೊಂಡ್ರೆ ನಾವು ಆರೋಗ್ಯವಾಗಿರ್ಬೋದು. ಇನ್ನೊಂದೇನು ಗೊತ್ತಾ? ಮಾರ್ಟಿನ್ ಲೂಥರ್ ಕಿಂಗ್ ಅನ್ನೋರು ಈ ಥರ ಹೇಳಿದ್ದಾರೆ, ಇದನ್ನು ರೂಢಿಲಿಟ್ಕೊಳ್ಳಿ ನೋಡಿ. ನಿಮಗೆ ಹಾರಲು ಸಾಧ್ಯವಿಲ್ಲದಿದ್ದರೆ ಓಡಿ, ಓಡಲು ಸಾಧ್ಯವಿಲ್ಲದಿದ್ದರೆ ನಡೆದಾಡಿ, ನಡೆದಾಡಲು ಸಾಧ್ಯವಿಲ್ಲದಿದ್ದರೆ ತೆವಳಿ, ಆದರೆ ಏನೇ ಮಾಡಿ ಮುಂದಕ್ಕೆ ಹೋಗ್ತೀರಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಅದು? ಇದನ್ನು ನಾವು ಲೈಫಲ್ಲಿ ಅಳವಡಿಸ್ಕೊಂಡ್ರೆ ನಾವು ಯಾವಾಗಲೂ ಬೇಜಾರನ್ನು ಎಲ್ಲೋ ದೂರ ಓಡಿಸ್ಬಿಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನು ಅಭ್ಯಾಸ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಳ್ಳೆಯ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.